ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹಾವಳಿ ಹನುಮಂತ ಎನ್ನುವಂತಹ ದೇವಾಲಯದಿಂದ ಬ್ರಹ್ಮದೇವರ ಸರ್ಕಲ್ವರೆಗೆ ರಸ್ತೆ ಕಾಮಗಾರಿಕೆ ಮಾಡಿ ಎನ್ನುವುದು ತಪ್ಪಾ ಅಂತ ಹೇಳಿ ಶಾಸಕ ಚಂದ್ರು ಲಮಾಣಿ ಅವರು ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಲಕ್ಷ್ಮೇಶ್ವರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕರ ಹೇಳಿ ಕರೆಯಲಾಗಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಸುರೇಂದ್ರ ಅವರು ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಆಗಿದ್ದ ಕರೆ ಆದ್ರೆ ಕೇಸ್ ಅವ್ರ ಮೇಲೆ ದಾಖಲಾತಿ ಮಾಡಕ್ ನಾವು ರೆಡಿ ಇದ್ದೀವಿ ಸಾರ್ವಜನಿಕರ ಪರವಾಗಿ. ಆಗಿಂತ ಮಾಡಿದ್ರೆ ಬಡವರು ಎಲ್ಲಿ ಹೋಗ್ಬೇಕು, ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು? ಸಾರ್ವಜನಿಕರು ಮತ್ತೇನು ಅಲ್ಲಿ ತಪ್ಪು ಮಾಡ್ತಾರಂತಂದ್ರೆ ಕೇಳೋದು ತಪ್ಪಾಕತ್ತೆ. ಅದು ತಪ್ಪಾಕತ್ತೆ ಅಂದ್ರೆ ಮತ್ತೆ ನಾವು ಕೇಳೋದು ಬಿಟ್ಬಿಡ್ತೀವಿ. ಕೇಸ್ ಮಾಡಿಸ್ತೇನೆ, ಅದು ಮಾಡ್ತೇನೆ, DCಗೆ ಕೊಡ್ರಿ, ಕೇಸ್ ಮಾಡಲಿ. ಯಾರು ಹೆದರ್ಬೇಕು ಕೇಸ್ಗೆ? ಅದೆಂತ ಕೇಸ್ ಆಕೈತೆ? ಗುಂಡಾಕ್ತಾರಲ್ಲ ಅವ್ರು. ಒಬ್ಬ ಶಾಸಕ ಹೇಳಿದ್ ಕೂಡಲೇ ಗುಂಡಾಕ್ಬಿಡ್ತಾರ ನಮ್ಗೆ. ಹಾಕ್ಲಿ, ಅವ್ರು ಯಾವ ಅಧಿಕಾರಿಗಳು ಬರ್ತಾರೆ, ಯಾಕೆ ಕೇಸ್ ಮಾಡ್ತಾರೆ ಮಾಡಲಿ. ನಾವು ಫೇಸ್ ಮಾಡಕ್ಕೆ ರೆಡಿ ಇದೀವಿ. ನಾವು ಅವ್ರ ಮ್ಯಾಗ ನಮ್ಮ ಮ್ಯಾಗ ದಾಖಲಾತಿ ಆಗಿದ್ದ ಕರೆ ಆದ್ರೆ ಕೇಸ್ ಅವ್ರ ಮ್ಯಾಗ ದಾಖಲಾತಿ ಮಾಡಕ್ಕೆ ನಾವು ರೆಡಿ ಇದೀವಿ ಸಾರ್ವಜನಿಕರ ಪರವಾಗಿ. ಆಗಿಂತ ಮಾಡಿದ್ರೆ ಬಡವರು ಎಲ್ಲಿ ಹೋಗ್ಬೇಕು, ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು? ಸಾರ್ವಜನಿಕರು ಮತ್ತೇನು ಅಲ್ಲಿ ತಪ್ಪು ಮಾಡ್ತಾರಂತಂದ್ರೆ ಕೇಳೋದು ತಪ್ಪಾಕತ್ತೆ. ಅದು ತಪ್ಪಾಕತ್ತೆ ಅಂದ್ರೆ ಮತ್ತೆ ನಾವು ಕೇಳೋದು ಬಿಟ್ಬಿಡ್ತೀವಿ. ಕೇಸ್ ಮಾಡಿಸ್ತೇನೆ, ಅದು ಮಾಡ್ತೇನೆ, DCಗೆ ಕೊಡ್ರಿ, ಕೇಸ್ ಮಾಡಲಿ. ಯಾರು ಹೆದರ್ಬೇಕು ಕೇಸ್ಗೆ?
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.